ನಮಸ್ತೆ ಎಲ್ಲರಿಗೂ. ಅವತ್ತಿನ ತರಗತಿಯಲ್ಲಿ ನಾವು ಶಬ್ದಾಲಂಕಾರಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಅರ್ಥಾಲಂಕಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಶಬ್ದಾಲಂಕಾರದಲ್ಲಿ ಏನಾಗುತ್ತೆ ಅಂದ್ರೆ ಶಬ್ದಗಳ ಚಮತ್ಕಾರದಿಂದ ಅಲಂಕಾರವನ್ನ ತಿಳಿಸಲ, ಅಂದ್ರೆ ಕಾವ್ಯದ ಸೊಬಗನ್ನ ಹೆಚ್ಚಿಸಲಾಗುತ್ತೆ. ಇಲ್ಲಿ ಅರ್ಥಾಲಂಕಾರದಿಂದ ಅಂದ್ರೆ ಒಂದು ವಾಕ್ಯದಲ್ಲಿ ತಮಗೆ ಬೇಕಾದಂತಹ ಕೆಲವು ಚಮತ್ಕಾರಿಕ ಪದಗಳನ್ನ ಸೇರಿಸ್ಬಿಟ್ಟು ಅದಕ್ಕೆ ವಿಶೇಷವಾದ ಅರ್ಥವನ್ನ ಕೊಟ್ಬಿಟ್ಟು ಆ ಕಾವ್ಯದ ಸೊಬಗನ್ನ ಹೆಚ್ಚೋದಕ್ಕೆ ನಾವೇನಂತ ಕರ್ಕೊಳ್ತೀವಿ? ಅರ್ಥ ಅಲಂಕಾರ ಅಂತ ಕರ್ಕೊಳ್ತೀವಿ. ಅಂದ್ರೆ ಆ ವಾಕ್ಯಕ್ಕೆ ವಿಶೇಷವಾದ ಅರ್ಥ ಬರುತ್ತೆ, ಆ ಪದ್ಯದಲ್ಲಿ ಆ ವಾಕ್ಯಗಳಿಗೆ ವಿಶೇಷವಾದ ಒಂದು ಅರ್ಥ ಬರುತ್ತೆ, ಆ ಕೇಳೋದಕ್ಕೆ ಚಂದವಾಗಿರುತ್ತೆ. ಅಂತಹ ಅಲಂಕಾರಗಳಿಗೆ ನಾವು ಅರ್ಥ ಅಲಂಕಾರ ಅಂತ ಕರ್ಕೊಳ್ತೀವಿ. ಸುಮಾರು 150ಕ್ಕಿಂತ ಹೆಚ್ಚು ಅಲಂಕಾರಗಳನ್ನ ನಾವು ಇಲ್ಲಿ ನೋಡ್ಬೋದು. ಅದರಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರೋದು SDA, FDA ಆಗಿರ್ಬೋದು, TET, CET, TET, SET ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಈ ಅರ್ಥ ಅಲಂಕಾರದ ಮೇಲೆ ಪ್ರಶ್ನೆಗಳು ಬಂದೇ ಬಂದಿರುತ್ತೆ. ಅದರಲ್ಲಿ ಮುಖ್ಯವಾಗಿ ನಮಗೆ 6 ಅಲಂಕಾರಗಳು ಬರ್ತವೆ. ಒಂದೊಂದು ಅಲಂಕಾರಗಳು ಒಂದೊಂದು ವಿಶಿಷ್ಟತೆಯನ್ನ ಹೊಂದಿರ್ತವೆ. ಅಲ್ಲಿ ಉಪಮಾಲಂಕಾರ, ರೂಪಕಾಲಂಕಾರ, ರಾ ಬಿಟ್ಟೋಗಿದೆ ಇಲ್ಲಿ ಅಲಂಕಾರ, ದೃಷ್ಟತಾಲಂಕಾರ, ಉತ್ಪ್ರೇಕ್ಷ ಅಲಂಕಾರ, ಅರ್ಥಂತರನ್ಯಾಸ ಅಲಂಕಾರ, ಶ್ಲೇಷ ಅಲಂಕಾರ. ಇಲ್ಲಿ ಉಪಮಾಲಂಕಾರದಲ್ಲಿ ನಾವು ಹೋಲಿಕೆಯನ್ನ ನೋಡ್ತೀವಿ. ರೂಪಕ ಅಲಂಕಾರದಲ್ಲಿ ಎರಡರಲ್ಲೂ ಭೇದವಿಲ್ಲ ಅನ್ನೋದನ್ನ ನೋಡ್ತೀವಿ. ದೃಷ್ಟಾಂತ ಅಲಂಕಾರದಲ್ಲಿ ಬಿಂಬ ಪ್ರತಿಬಿಂಬ ಅಂದ್ರೆ ಒಂದು ವಾಕ್ಯ ಇನ್ನೊಂದು ವಾಕ್ಯಕ್ಕೆ ಉದಾಹರಣೆಯಾಗಿ ಬರುತ್ತೆ, ಅಂಥದಕ್ಕೆ ನಾವು ದೃಷ್ಟಾಂತ ಅಲಂಕಾರ ಅಂತ ಕರ್ಕೊಳ್ತೀವಿ. ಇನ್ನು ಉತ್ಪ್ರೇಕ್ಷ ಅಲಂಕಾರ ಅಂದ್ರೆ ಒಂದು ಕಲ್ಪನೆಯನ್ನ ಹೇಳೋದು, ಅಂದ್ರೆ ಅಸಾಧ್ಯವಾದದನ್ನ ಸಾಧ್ಯವನ್ನಾಗಿ ಹೇಳುವಂತಹ ವಾಕ್ಯಗಳು. ಅರ್ಥಂತರನ್ಯಾಸ ಅಲಂಕಾರ ಅಂತಂದ್ರೆ ಒಂದು ಪ್ರಧಾನ ವಾಕ್ಯವನ್ನ ವಿಶೇಷ ವಾಕ್ಯಕ್ಕೆ, ವಿಶೇಷ ವಾಕ್ಯವನ್ನ ಪ್ರಧಾನ ವಾಕ್ಯಕ್ಕೆ ಹೋಲಿಕೆ ಮಾಡಿ ಹೇಳುವಂಥದ್ದು. ಶ್ಲೇಷಾಲಂಕಾರ ಅಂದ್ರೆ ಅದರದ್ದೇ ಆದ ಅರ್ಥವನ್ನ ಕೊಡುವಂಥದ್ದು. ಅಂದ್ರೆ ಒಂದು ವಾಕ್ಯಕ್ಕೆ ನಾವು ಒಂದು ರೀತಿಯಲ್ಲಿ ನೋಡೋದಕ್ಕೋದ್ರೆ ಒಂದು ಅರ್ಥ ಬರುತ್ತೆ, ಇನ್ನೊಂದು ದೃಷ್ಟಿಯಲ್ಲಿ ನೋಡೋಕ್ಕೋದ್ರೆ ಇನ್ನೊಂದು ಅರ್ಥ ಬರುತ್ತೆ. ಆ ರೀತಿ ಒಂದು ವಾಕ್ಯಕ್ಕೆ ಸುಮಾರು ಎರಡೆರಡು ಅರ್ಥಗಳು ಇರ್ತಕ್ಕಂತಹ ಪದಗಳನ್ನ ನಾವು ಶ್ಲೇಷಾಲಂಕಾರದಲ್ಲಿ ಕಾಣ್ತೀವಿ. ಈಗ ಮೊದಲನೇದಾಗಿ ನಮಗೆ ಬೇಕಾಗಿರೋದು ಉಪಮ ಅಲಂಕಾರ. ಉಪಮೆ ಅಂದ್ರೆ ಹೋಲಿಕೆ ಮಾಡುವುದು ಅಂತ ಹೇಳಿ. ಉಪಮಾಲಂಕಾರ ಅಂದ್ರೆ ಎರಡು ಸನ್ನಿವೇಶಗಳು ಅಥವಾ ಎರಡು ವಸ್ತುಗಳನ್ನ ಪರಸ್ಪರವಾಗಿ ಹೋಲಿಕೆಯನ್ನ ಮಾಡೋದಕ್ಕೆ ನಾವೇನಂತ ಕರ್ಕೊಳ್ತೀವಿ? ಉಪಮಾಲಂಕಾರ ಅಂತ ಕರ್ಕೊಳ್ತೀವಿ. ಇವಾಗ ಎರಡು ಸನ್ನಿವೇಶ ಆಗಿರ್ಬೋದು ಅಥವಾ ಎರಡು ವಸ್ತುಗಳ ನಡುವೆ ಇರ್ತಕ್ಕಂತಹ ಹೋಲಿಕೆಯನ್ನ ತಿಳಿಸ್ತಕ್ಕಂಥದ್ದು.
ಇಲ್ಲಿ ನೋಡಿ, ಒಂದು ಉದಾಹರಣೆ ಇದೆ. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಇಲ್ಲಿ ಹೋಲಿಕೆ ಇದೆ. ಯಾವ್ದಕ್ಕೆ ಹೋಲಿಕೆ ಮಾಡಿದರೆ? ಭೀಮ ದುರ್ಯೋಧನರ ಕಾಳಗವನ್ನ ಮದಗಜಗಳ ಕಾಳಗಕ್ಕೆ ಹೋಲಿಕೆ ಮಾಡಿದ್ದಾರೆ. ಈಗ ಅರ್ಥ ಆಯ್ತಲ್ಲ, ಇದು ಸನ್ನಿವೇಶಕ್ಕೆ ಬರುತ್ತೆ. ಭೀಮ ದುರ್ಯೋಧನರು ನಡೆಸ್ತಕ್ಕಂತಹ ಕಾಳಗವನ್ನ ಮದಗಜಗಳು ಹೋರಾಡಿದ್ರೆ ಹೇಗಿರುತ್ತೋ ಹಾಗೆ ಇವರಿಬ್ರು ಹೋರಾಡ್ತಾ ಇದ್ದಾರೆ ಅನ್ನೋ ರೀತಿ ಅರ್ಥ ಬರುತ್ತೆ. ಇಲ್ಲಿ ನಾವು ಎರಡು ಸನ್ನಿವೇಶಗಳ ನಡುವೆ ಹೋಲಿಕೆಯನ್ನ ಮಾಡಿದ್ದೀವಿ. ಇನ್ನೊಂದು ಉದಾಹರಣೆ ಕೊಡ್ಬೋದು. ಸೀತೆಯ ಮುಖ ಕಮಲದಂತೆ ಅರಳಿತು ಅಂತೇಳಿ, ಅದು ಕೂಡ ಉಪಮಾಲಂಕಾರಕ್ಕೆ ಬರುತ್ತೆ. ಆಮೇಲೆ ಒಳಗಿನ ಮಂದಿ ಗುಂಡು ಸಿಡಿಸಿದರು ಸಿಡಿಲ ಸಿಡಿದಾಂಗ, ಇಲ್ಲೂ ಕೂಡ ಉಪಮಾಲಂಕಾರನೇ ಬರುತ್ತೆ. ಇನ್ನೊಂದು ಮರವೇರಿದ ಮರ್ಕಟನಂತೆ, ಇಲ್ಲಿ ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಅಲ್ಲಿ ಉಪಮೇಯ ಇಲ್ಲ ನೋಡಿ, ಮರವೇರಿದ ಮರ್ಕಟನಂತೆ, ಅದರಲ್ಲಿ ಉಪಮೇಯ ಇಲ್ಲ. ಅದನ್ನ ನಾವೇನಂತ ಕರ್ಕೊಳ್ತೀವಿ ಅಂತ ಮುಂದೆ ತಿಳಿಸ್ತಾ ಹೋಗ್ತೀನಿ. ನಾವು ಮುಖ್ಯವಾಗಿ ಉಪಮಾಲಂಕಾರದಲ್ಲಿ ನಾಲ್ಕು ವಿಷಯಗಳ ಬಗ್ಗೆ ಗಮನ ಹರಿಸ್ಲೇಬೇಕಾಗತ್ತೆ. ಒಂದನೇದು ಉಪಮೇಯ, ಅಂದ್ರೆ ವರ್ಣ್ಯ, ಯಾವ ವಸ್ತುವನ್ನ ವರ್ಣಿಸ್ತೀವೋ ಅದು ಉಪಮೇಯ ಆಗುತ್ತೆ. ಇಲ್ಲಿ ನೋಡಿ, ಭೀಮ ದುರ್ಯೋಧನರು ಇದು ಉಪಮೇಯ ಆಗುತ್ತೆ. ಅಂದ್ರೆ ಈ ಭೀಮ ದುರ್ಯೋಧನರ ಕಾಳಗವನ್ನ ಹೋಲಿಸ್ತಾ ಇದ್ದೀವಿ. ಉಪಮಾನ ಯಾವುದಕ್ಕೆ ಹೋಲಿಸ್ತಾ ಇದ್ದೀವೋ, ಅಂದ್ರೆ ಮದಗಜಗಳಿಗೆ ಹೋಲಿಸ್ತಾ ಇದ್ದೀವಲ್ವಾ, ಅದು ಉಪಮಾನ ಆಗತ್ತೆ. ಅಂದ್ರೆ ಉಪಮೇಯ ಅಂದ್ರೆ ವರ್ಣ್ಯ, ವರ್ಣಿಸ್ತಕ್ಕಂಥದ್ದು. ಉಪಮಾನ ಅಂದ್ರೆ ಅವರ್ಣ್ಯ, ಯಾವುದಕ್ಕೆ ಹೋಲಿಸ್ತೀವೋ ಅದು, ಯಾವುದನ್ನ ಮಾನದಂಡವಾಗಿ ಇಟ್ಕೊಂಡು ಹೋಲಿಸ್ತಾ ಇದ್ದೀವೋ ಅದನ್ನ ನಾವು ಉಪಮಾನ ಅಂತ ಕರ್ಕೊಳ್ತೀವಿ. ಇನ್ನ ಮುಂದಿನದು ವಾಚಕ ಪದ. ವಾಚಕ ಪದ ಅಂತಂದ್ರೆ ನಾನಾಗ್ಲೇ ಹೇಳ್ದೆ, ಅಂತೆ, ಹಾಗೆ, ಹೋಲ್, ಈ ಪದಗಳಿಗೆ ನಾವು ವಾಚಕ ಪದಗಳು ಅಂತ ಕರ್ಕೊಳ್ತೀವಿ. ಅಂದ್ರೆ ಆ ಎರಡು ವಸ್ತುಗಳ ನಡುವೆ ಹೋಲಿಕೆಯನ್ನ ಸೂಚಿಸ್ತಕ್ಕಂತಹ ಪದಗಳಿಗೆ ನಾವು ವಾಚಕ ಪದಗಳು ಅಂತೇಳಿ ಕರ್ಕೊಳ್ತೀವಿ. ಮುಂದಿನೆಯದು ಸಮಾನ ಧರ್ಮ. ಅಂದ್ರೆ ಉಪಮೇಯ ಮತ್ತು ಉಪಮಾನ ಎರಡರಲ್ಲೂ ಸಮಾನವಾಗಿರ್ತಕ್ಕಂತಹ ಕ್ರಿಯಾಪದ. ಇಲ್ಲಿ ನೋಡ್ರಿ, ಹೋರಾಡುವುದು ಅನ್ನೋದು ಒಂದು ಕ್ರಿಯಾಪದ, ಎರಡರಲ್ಲೂ ಸಮಾನವಾಗಿರ್ಬೇಕು. ಈಗ ಭೀಮ ದುರ್ಯೋಧನರು ಹೋರಾಡಿದರೆ, ಮದಗಜಗಳು ಹೋರಾಡಿದ್ದಾರೆ. ಅಂದ್ರೆ ಇವೆರಡರಲ್ಲೂ ಸಮಾನವಾಗಿರ್ತಕ್ಕಂಥ ಕ್ರಿಯಾಪದ ಯಾವುದು? ಹೋರಾಡುವುದು. ಇವು ನಾಲ್ಕು ಕೂಡ ತುಂಬಾ ಮುಖ್ಯವಾದ ಅಂಶಗಳು ಆಗತ್ತೆ. ಇದರಲ್ಲಿ ಒಂದು ಇಲ್ಲದೆ ಹೋದ್ರೆ, ಈ ನಾಲ್ಕು ಅಂಶಗಳಲ್ಲಿ ಉಪಮೇಯ, ವಾಚಕ ಪದ, ಸಮಾನ ಧರ್ಮ, ಇವು ನಾಲ್ಕರಲ್ಲಿ ಯಾವ್ದಾರ ಒಂದಿಲ್ಲ ಅಂದ್ರೂ ಕೂಡ ಅದು ಪೂರ್ಣೋಪಮಾಲಂಕಾರ ಆಗಲ್ಲ. ಇವು ನಾಲ್ಕೂ ಇದ್ರೆ ನಾವು ಅದನ್ನ ಪೂರ್ಣೋಪಮಾಲಂಕಾರ ಅಂತ ಕರ್ಕೊಳ್ತೀವಿ. ಈ ನಾಲ್ಕರಲ್ಲಿ ಯಾವ್ದಾದ್ರು ಒಂದು ಅಂಶ ಇಲ್ಲ ಅಂದ್ರೆ ಅದನ್ನ ಲುಪ್ತೋಪಮಾಲಂಕಾರ ಅಂತ ಕರ್ಕೊಳ್ತೀವಿ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ.
ಉಪಮೇಯ, ಉಪಮಾನ, ವಾಚಕ ಪದ, ಸಮಾನ ಧರ್ಮ, ಈ ನಾಲ್ಕು ಇರಬೇಕು ಉಪಮಾಲಂಕಾರದಲ್ಲಿ. ಆ ನಾಲ್ಕು ಇದ್ರೆ ಅದು ಪೂರ್ಣೋಪಮಾಲಂಕಾರ. ಈ ನಾಲ್ಕರಲ್ಲಿ ಒಂದು ಅಂಶ ಇಲ್ಲ ಅಂದ್ರೂ ಅದು ಲುಪ್ತೋಪಮಾಲಂಕಾರ. ಇಲ್ಲಿ ನೋಡ್ರಿ, ಮರವೇರಿದ ಮರ್ಕಟನಂತೆ ನಾನು ಹಾಗೆ ಹೇಳ್ದೆ, ಇಲ್ಲಿ ಉಪಮೇಯ ಇಲ್ಲ, ಇದು ಲುಪ್ತೋಪಮಾಲಂಕಾರಕ್ಕೆ ಉದಾಹರಣೆಯಾಗಿ ಬರುತ್ತೆ. ಮುಂದಿನೆಯದು ರೂಪಕಾಲಂಕಾರ. ಉಪಮಾಲಂಕಾರದಲ್ಲಿ ನಾವು ಹೋಲಿಕೆಯನ್ನ ಮಾಡ್ತೀವಿ, ಆದ್ರೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಎರಡು ಕೂಡ ಭೇದ ಅಲ್ಲ, ಅಂದ್ರೆ ಎರಡು ಒಂದೇ ಅನ್ನೋ ರೀತಿ ನಾವು ಹೇಳ್ತೀವಿ. ನಾನಾಗ್ಲೇ ಹೇಳ್ದೆ, ಸೀತೆಯ ಮುಖ ಕಮಲದಂತೆ ಅರಳಿತು ಅಂತ, ಅಂದ್ರೆ ಕಮಲದ ಹಾಗೆ ಅರಳಿತು ಅಂತ ನಾವು ಉಪಮಾಲಂಕಾರದಲ್ಲಿ ಹೇಳ್ತೀವಿ. ಆದ್ರೆ ರೂಪಕಾಲಂಕಾರದಲ್ಲಿ ಇಲ್ಲ ಇಲ್ಲ, ಸೀತೆಯ ಮುಖನೇ ಕಮಲ, ಸೀತೆಯ ಮುಖನೇ ಕಮಲ ಅಂದ್ರೆ ಅವಳ ಮುಖನೇ ಕಮಲ, ಕಮಲದಂತೆ ಅಲ್ಲ, ಅವಳ ಮುಖನೇ ಕಮಲ ಅನ್ನೋ ರೀತಿ ಹೇಳ್ತೀವಿ. ಅಂದ್ರೆ ಹೋಲಿಕೆಯನ್ನ ಮಾಡೋದಿಲ್ಲ ಇಲ್ಲಿ, ಪರ್ಟಿಕ್ಯುಲರ್ ಆಗಿ ಅದೇ ಅಂತ ಹೇಳಿ ಅಭೇದವನ್ನ ಸೂಚಿಸ್ತಾರೆ ಇಲ್ಲಿ. ಇಲ್ಲಿ ನೋಡ್ರಿ, ಹೊನ್ನಿನಂತೆ ಬಿಸಿಲು ಅಂದ್ರೆ ಉಪಮಾಲಂಕಾರ ಬಂದ್ಬಿಡತ್ತೆ. ಹೊನ್ನ ಬಿಸಿಲು ಅಂದ್ರೆ ಚಿನ್ನದ ಬಿಸಿಲು ಅಂತ, ಅಂದ್ರೆ ಚಿನ್ನನೇ ಬಿಸಿಲೇ ಚಿನ್ನ, ಚಿನ್ನದಂತೆ ಬಿಸಿಲು ಅಲ್ಲ, ಬಿಸಿಲೇ ಚಿನ್ನ. ಈಗ ನಿಮಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಬರೀ ನಿಮಗೆ ಉಪಮೇಯ ಮತ್ತೆ ಉಪಮಾನ ಎರಡೇ ಕಂಡು ಬರುತ್ತೆ. 10ನೇ ತರಗತಿಗೆ ನೀವು ಈಗ ಕೇಳ್ತಾರೆ, ಅಲಂಕಾರ ಕೊಟ್ಬಿಟ್ಟು ಕೆಳಗಿನ ಅಲಂಕಾರವನ್ನು ಸಮನ್ವಯಗೊಳಿಸಿ ಅಂತ ಹೇಳಿ ಕೊಡ್ತಾರೆ. ಹಾಗೆ ಕೊಟ್ಟಾಗ ನೀವು ಉಪಮೇಯ ಉಪಮಾನ ಎಲ್ಲವನ್ನೂ ಬರಿಬೇಕಾಗತ್ತೆ. ಆದ್ರೆ ಉಪಮಾಲಂಕಾರದಲ್ಲಿ ಮಾತ್ರ ವಾಚಕ ಪದ ಸಮಾನ ಧರ್ಮ ಎರಡು ಬರುತ್ತೆ. ಇನ್ನು ಉಳಿದ ಅಲಂಕಾರಗಳಲ್ಲಿ ಅವು ಬರಲ್ಲ. ಇನ್ನು ಉಳಿದ ಅಲಂಕಾರಗಳಲ್ಲಿ ಬರೀ ಉಪಮೇಯ ಉಪಮಾನ ಸಮನ್ವಯ ಇಷ್ಟು ಮಾಡಿದ್ರೆ ನಿಮಗೆ 3 ಮಾರ್ಕ್ಸ್ ಖಂಡಿತ ಬರುತ್ತೆ. ಸಮನ್ವಯ ಹೇಗ್ ಮಾಡೋದಂದ್ರೆ, ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲ ಎರಡೂ ಒಂದೇ ಎಂದು ಹೇಳಿರುವುದರಿಂದ ಇದು ರೂಪಕಾಲಂಕಾರವಾಗಿದೆ ಅಂತೇಳಿ ಬರಿಬೇಕು. ಇನ್ನ ಉತ್ಪ್ರೇಕ್ಷೆ ಅಲಂಕಾರ, ಇದನ್ನ ನೋಡಿ. ಉತ್ಪ್ರೇಕ್ಷೆ ಅಂದ್ರೆ ನಾವ್ ಹೇಳ್ತೀವಿ, ಅಯ್ಯೋ ನೀನು ಉತ್ಪ್ರೇಕ್ಷೆ ಮಾಡಿ ಹೇಳ್ಬೇಡಪ್ಪ, ಕಲ್ಪನೆ ಮಾಡಿ ಹೇಳ್ಬೇಡ, ಅದೆಲ್ಲ ಅಸಾಧ್ಯವಾದದ್ದು ಅಂತ ನಾವ್ ಹೇಳ್ತಾ ಹೋಗ್ತೀವಿ ಅಲ್ವಾ. ಅಂದ್ರೆ ಅಸಾಧ್ಯವಾದನ ಒಂದು ಪದಾರ್ಥ ಅಥವಾ ಸನ್ನಿವೇಶವನ್ನು ಮತ್ತೊಂದು ಎಂದು ಕಲ್ಪಿಸಿ ಹೇಳುವುದಕ್ಕೆ ನಾವೇನಂತ ಕರ್ಕೊಳ್ತೀವಿ? ಉತ್ಪ್ರೇಕ್ಷೆ ಅಲಂಕಾರ ಅಂತ ಕರ್ಕೊಳ್ತೀವಿ. ಇಲ್ಲೊಂದು ಉದಾಹರಣೆ ಇದೆ ನೋಡಿ. ರಕ್ತದ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಲು ಈ ರೀತಿ ಚಿಕ್ಕ ಚಿಕ್ಕ ಬೆಟ್ಟಗಳನ್ನು ಹೊಸದಾಗಿ ಹರಡಿದರೋ ಎನ್ನುವಂತೆ ಸತ್ತು ಬಿದ್ದ ಆನೆಗಳ ಹಿಂಡು ಕಾಣುತ್ತಿತ್ತು. ಅಂದ್ರೆ ಇದು ಮಹಾಭಾರತದ ಸನ್ನಿವೇಶ. ಅಲ್ಲಿ ಆನೆಗಳ ಮಾರಣ ಹೋಮ ಆಗಿರುತ್ತೆ, ರಕ್ತ ಹರಿದಿರುತ್ತೆ. ಈ ರಕ್ತವನ್ನ ದಾಟೋದಿಕ್ಕೆ ಆನೆಗಳು ಬೆಟ್ಟದ ಹಾಗೆ ಜೋಡಿಸಿಟ್ಟಿದಾರೇನೋ ಅನ್ನೋ ರೀತಿ ಬಿದ್ದಿದ್ವು ಅಂತ ಹೇಳಿ. ಅಂದ್ರೆ ಅದು ಕವಿಯ ಕಲ್ಪನೆ ನೋಡಿ, ಆ ರಕ್ತದ ಸಮುದ್ರ ಅಂತೆ. ಆ ಸಮುದ್ರವನ್ನ ದಾಟೋದಕ್ಕೆ ಈ ಸತ್ತು ಬಿದ್ದ ಆನೆಗಳು ಹೇಗ್ ಕಾಣಿಸ್ತಾ ಇದ್ವು? ಚಿಕ್ಕ ಚಿಕ್ಕ ಬೆಟ್ಟಗಳ ಹಾಗೆ ಕಾಣಿಸ್ತಾ ಇದ್ವಂತೆ. ಅಂದ್ರೆ ಎಷ್ಟು ಉತ್ಪ್ರೇಕ್ಷೆ ಮಾಡಿ ಹೇಳ್ತಾರೆ. ಇಲ್ಲಿ ನೋಡ್ರಿ, ಉಪಮೇಯ ಅದ್ ಬರೋದು ಸತ್ತು ಬಿದ್ದ ಆನೆಗಳ ಹಿಂಡು, ಉಪಮಾನ ಚಿಕ್ಕ ಚಿಕ್ಕ ಬೆಟ್ಟಗಳು. ಅಂದ್ರೆ ಉಪಮೇಯ ಸತ್ತು ಬಿದ್ದ ಆನೆಗಳನ್ನ ಉಪಮಾನವಾದ ಬೆಟ್ಟಗಳಿಗೆ ಇಲ್ಲಿ ಲಿಂಕ್ ಮಾಡಿ, ಅಂದ್ರೆ ಉತ್ಪ್ರೇಕ್ಷೆ ಮಾಡಿ ಹೇಳಿದ್ದಾರೆ. ಮುಂದಿನದು ನೋಡ್ರಿ, ಅಚ್ಚೋದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರನ್ನಗನ್ನಡಿಯೋ ಎಂಬಂತೆ ಶೋಭಿಸುತ್ತಿತ್ತು. ಅಂದ್ರೆ ಆ ರನ್ನಗನ್ನಡಿಯೋ ಅನ್ನೋ ರೀತಿ ಆ ಸಮುದ್ರ ಇತ್ತು ಅಂತೇಳಿ. ಅಂದ್ರೆ ಉತ್ಪ್ರೇಕ್ಷೆ, ಆ ಸಮುದ್ರ ರನ್ನಗನ್ನಡಿ ಆಗೋದಕ್ಕೆ ಸಾಧ್ಯವಿಲ್ಲ, ಅಂದ್ರೆ ಅಸಾಧ್ಯವಾದದನ್ನ ಸಾಧ್ಯ ಅನ್ನೋ ರೀತಿ ಇಲ್ಲಿ ಹೇಳಲಾಗುತ್ತೆ. ಇನ್ನ ದೃಷ್ಟತಾಲಂಕಾರ, ಇನ್ನು ನಾವು ಉದಾಹರಣೆ ಅಂತ ಕರ್ಕೊಳ್ತೀವಿ. ದೃಷ್ಟತಾ ಅಂತ ಅಂದ್ರೆ ಉದಾಹರಣೆ ಅಂತ. ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಒಂದಕ್ಕೊಂದು ಬಿಂಬ ಪ್ರತಿಬಿಂಬದಂತೆ ತೋರುತ್ತಿದ್ದರೆ ಅದನ್ನ ನಾವೇನಂತ ಕರ್ಕೊಳ್ತೀವಿ? ದೃಷ್ಟಾಂತ ಅಲಂಕಾರ ಅಂತ ಕರ್ಕೊಳ್ತೀವಿ. ಇಲ್ಲಿ ನಾವು ತುಂಬಾ ಉದಾಹರಣೆಗಳನ್ನ ನೋಡ್ಬೋದು. ಎರಡು ಗಾದದ ರೀತಿ ಕಂಡು ಬರುತ್ತೆ. ಊರು ಉಪಕಾರ ಅರಿಯದು, ಹೆಣ ಶೃಂಗಾರ ಅರಿಯದು ಅಲ್ವಾ? ಊರು ಒಂದು ನಿರ್ಜೀವ ವಸ್ತು ಅಲ್ವಾ? ಹೆಣ ಕೂಡ ಒಂದು ನಿರ್ಜೀವ ವಸ್ತು. ನಾವು ಊರಿಗೆ ಏನೇನೋ ಉಪಕಾರ ಮಾಡ್ತೀವಿ, ರಸ್ತೆ ಮಾಡ್ತೀವಿ, ಟ್ಯಾಂಕಿ ಇಡಿಸ್ತೀವಿ, ಬಾವಿ ತೋಡಿಸ್ತೀವಿ. ಇದು ಊರಿಗೆ ನಾನು ಇದೆಲ್ಲ ಮಾಡಿದ್ದೀನಿ ಅಂದ್ರೆ ಊರ್ ಕೇಳುತ್ತಾ? ಊರಿಗೆ ಏನಾದ್ರು ಗೊತ್ತಾಗುತ್ತಾ? ಇಲ್ಲ ಅಲ್ವಾ? ಊರಿನ ಜನಕ್ಕೆ ಗೊತ್ತಾಗ್ಬೋದು, ಆದ್ರೆ ಊರಿಗೆ ಗೊತ್ತಾಗಲ್ಲ. ಹಾಗೆ ಹೆಣ ಶೃಂಗಾರ ಅರಿಯದು. ನೀವು ಹೆಣಕ್ಕೆ ಮಾಡಿದ ಶೃಂಗಾರ ಹೇಗಂದ್ರೆ ಊರಿಗೆ ಮಾಡಿದ ಉಪಕಾರ ಇದ್ದ ಹಾಗೆ. ನೀವು ಏನೇ ಹೆಣಕ್ಕೆ ಶೃಂಗಾರ ಮಾಡಿದ್ರು ಊರಿಗೆ ಹೇಗೆ ಗೊತ್ತಾಗಲ್ವೋ ಹಾಗೆ ಹೆಣಕ್ಕೆ ಕೂಡ ಗೊತ್ತಾಗಲ್ಲ ಅನ್ನೋದನ್ನ ಇಲ್ಲೇ ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಒಂದಕ್ಕೆ ಇನ್ನೊಂದು ಉದಾಹರಣೆ, ಬಿಂಬ ಪ್ರತಿಬಿಂಬ. ಅಂದ್ರೆ ಊರಿಗೆ ಹೇಗೆ ಗೊತ್ತಾಗಲ್ವೋ ಹೆಣಕ್ಕೂ ಹಾಗೆ ಗೊತ್ತಾಗಲ್ಲ, ಎರಡು ನಿರ್ಜೀವ ವಸ್ತುಗಳು ಅನ್ನೋ ರೀತಿ ತಿಳಿಸಿದ್ದಾರೆ. ಇನ್ನೊಂದು, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಹೌದಲ್ವಾ? ಮಾತು ಹೇಗಾಡ್ಬೇಕು, ಎಷ್ಟಾಡ್ಬೇಕು, ಯಾವಾಗ ಆಡ್ಬೇಕು ಅಂತ ಗೊತ್ತಿದ್ರೆ ಜಗಳನೇ ಬರೋಲ್ಲ. ಹಾಗೇನೆ ಊಟ ಎಷ್ಟ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಏನ್ ತಿನ್ಬೇಕು ಅಂತ ಗೊತ್ತಿದ್ರೆ ರೋಗ ಬರಲ್ಲ. ಅಂದ್ರೆ ಇವೆರಡಕ್ಕೂ ಒಂದನ್ನ ಒಂದಕ್ಕೆ ಉದಾಹರಣೆಯಾಗಿ ಕೊಟ್ಟು ಹೇಳ್ತಕ್ಕಂಥದ್ದು. ಇನ್ ನೋಡಿ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ, ಇವೆಲ್ಲವೂ ಕೂಡ ದೃಷ್ಟಾಂತ ಅಲಂಕಾರಕ್ಕೆ ಬರುತ್ತೆ.
ಇನ್ನ ಮುಂದಿನದು ಅರ್ಥಾಂತರನ್ಯಾಸ ಅಲಂಕಾರ. ನಾನು ಆಗ್ಲೇ ಹೇಳ್ದೆ, ಸಾಮಾನ್ಯ ವಾಕ್ಯ ಮತ್ತೆ ವಿಶೇಷ ವಾಕ್ಯವನ್ನ, ಒಂದು ವಿಶೇಷ ವಾಕ್ಯವನ್ನ ಸಾಮಾನ್ಯ ವಾಕ್ಯದಿಂದಲೂ ಅಥವಾ ಸಾಮಾನ್ಯ ವಾಕ್ಯವನ್ನ ವಿಶೇಷ ವಾಕ್ಯವನ್ನಾಗಿ ಸಮರ್ಥನೆ ಮಾಡುವುದಕ್ಕೆ ನಾವೇನಂತ ಕರ್ಕೊಳ್ತೀವಿ? ಅರ್ಥಾಂತರನ್ಯಾಸ ಅಲಂಕಾರ ಅಂತ ಕರ್ಕೊಳ್ತೀವಿ. ಅಂದ್ರೆ ಒಂದು ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದಾಗಲಿ ಅಥವಾ ಸಾಮಾನ್ಯ ವಾಕ್ಯವನ್ನು ವಿಶೇಷ ವಾಕ್ಯದಿಂದಾಗಲಿ ಸಮರ್ಥನೆ ಮಾಡುವುದಕ್ಕೆ ಅರ್ಥಾಂತರನ್ಯಾಸ ಅಲಂಕಾರ ಅಂತ ಕರ್ಕೊಳ್ತೀವಿ. ಕೆಲವೊಂದು ಉದಾಹರಣೆ ನೋಡಿ. ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಬುದ್ಧಿವಂತ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ. ಇಲ್ಲಿ ನೋಡಿ, ಬುದ್ಧಿವಂತ ಮಕ್ಕಳಿಗೆ ಪರೀಕ್ಷೆ ಒಂದು ಲೆಕ್ಕ ಅಲ್ಲ ಅನ್ನೋದನ್ನ ಆತ ಪರೀಕ್ಷೆಯಲ್ಲಿ ಪಾಸಾದ ಅನ್ನೋದನ್ನ ಹೇಳೋದಕ್ಕೆ ಬಳಸ್ಕೊಂಡಿದ್ದಾರೆ. ಅಂದ್ರೆ ಈಗ ನನ್ನ ಮಗ ಪಾಸಾದ, ಅವನು ಪಾಸಾದ ಅನ್ನೋದನ್ನ ಅಂತ ನಾವ್ ಹೇಳ್ದಾಗ, ಬುದ್ಧಿವಂತ ಮಕ್ಕಳಿಗೆ ಇದೇನು ದೊಡ್ಡದಲ್ಲ ಬಿಡಿ ಅಂತ ನಾವ್ ಹೇಳ್ತೀವಲ್ವಾ, ಹಾಗೆ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಬುದ್ಧಿವಂತ ಮಕ್ಕಳಿಗೆ ಪರೀಕ್ಷೆ ಒಂದು ಲೆಕ್ಕ ಅಲ್ಲ ಅನ್ನೋ ಸಮರ್ಥನೆ ಮಾಡ್ಕೊಳ್ಳೋಕ್ಕೆ ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಬುದ್ಧಿವಂತ ಮಕ್ಕಳಿಗೆ ಪರೀಕ್ಷೆ ಒಂದು ಲೆಕ್ಕವೇ, ಇದೊಂದು ಲೆಕ್ಕನೇ ಅಲ್ಲ ಅವನಿಗೆ ಅನ್ನೋ ರೀತಿ. ಇನ್ನೊಂದು ನೋಡಿ, ಆತನು ಉಂಡ ಮನೆಗೆ ಕೇಡು ಬಗೆದನು, ಕೃತಜ್ಞ ಏನನ್ನು ತಾನೇ ಮಾಡಬಲ್ಲನು ಅಲ್ವಾ. ಇಲ್ಲಿ ನೋಡಿ, ಕೃತಜ್ಞನಾದವರು ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದನ್ನ ಅವನು ಉಂಡ ಮನೆಗೆ ಕೇಡು ಬಗದ್ಬಿಟ್ಟ. ಯಾಕೆ ಬಗ್ದ? ಅವನು ಕೃತಜ್ಞನಾಗಿರೋದ್ರಿಂದ ಅವನು ಏನ್ ಬೇಕಾದ್ರೂ ಮಾಡ್ತಾನೆ, ಇದೇನು ಲೆಕ್ಕ ಅಲ್ಲ ಬಿಡಿ ಅನ್ನೋ ರೀತಿ. ಇದ್ ನೋಡಿ, ಇದ್ರಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಜಲನಿಧಿ ಜಲಮಂ ಜಲಬಗ್ ಕುಲಕ್ಕೆ ನಲಿದಿತ್ತು ಮಿತ್ರ ನದಿನಿ ನಿರ್ಮಲ ಸಲಿಲಂ ದೊರೆದುದು ಗಡನೆಲದೋಳ್ ಕೊಟ್ಟಂಗೆ ಬಡತನಂ ಬಂದಪುದೇ. ಅಂದ್ರೆ ಇಲ್ಲಿ ಮಳೆ ನೀರ್, ಇಲ್ಲಿ ನೀರು ಹಾವಿಯಾಗಿ ಮೇಲೆ ಹೋದ್ರೂ ಕೂಡ ಮತ್ತೆ ಕೆಳಗಡೆನೆ ಅದು ಬರುತ್ತೆ. ಹಾಗೆ ಯಾರು ದಾನವನ್ನ ಮಾಡ್ತಾನೋ ಅವನಿಗೆ ಮತ್ತೆ ಅದು ವಾಪಸ್ ಬರುತ್ತೆ, ಏನು ಬಡತನ ಅವನಿಗೆ ಬರೋದಿಲ್ಲ. ಮಳೆ ನೀರು ಹಾವಿಯಾಗಿ ಮೇಲಕ್ಕೆ ಹೋದ್ರೂ ಕೂಡ ಮತ್ತದು ನಮಗೆ ವಾಪಸ್ ಮಳೆಯ ರೂಪದಲ್ಲಿ ಸಿಗುತ್ತೆ. ಹಾಗೆ ನೀನು ಕೊಟ್ಟ ತಕ್ಷಣ ನೀನು ಬಡವನಾಗಲ್ಲ, ಮತ್ತೆ ನಿನಗೆ ವಾಪಸ್ ಅದು ಬಂದೇ ಬರುತ್ತೆ ಅನ್ನೋದನ್ನ ತಿಳಿಸ್ತಕ್ಕಂತಹ ಪದಗಳಿಗೆ ನಾವೇನಂತ ಕರ್ಕೊಳ್ತೀವಿ? ಅರ್ಥಾಂತರನ್ಯಾಸ ಅಲಂಕಾರ ಅಂತೇಳಿ ಕರ್ಕೊಳ್ತೀವಿ. ಇನ್ನು ಕೊನೆಯದು ಶ್ಲೇಷ ಅಲಂಕಾರ. ಅಂದ್ರೆ ಬೇರೆ ಬೇರೆ ಅರ್ಥವನ್ನು ಹೊಂದಿದ ಒಂದೇ ಶಬ್ದವು ಉಪಮೇಯ ಮತ್ತು ಉಪಮಾನಗಳಿಗೆ ಬೇರೆ ಬೇರೆ ಅರ್ಥವನ್ನು ನೀಡುವಂತಿದ್ದರೆ ಅದನ್ನ ನಾವೇನಂತ ಕರ್ಕೊಳ್ತೀವಿ? ಶ್ಲೇಷಾಲಂಕಾರ ಅಂತ ಕರ್ಕೊಳ್ತೀವಿ. ಇಲ್ಲೊಂದು ಉದಾಹರಣೆ ನೋಡೋಣ.
ಆ ವಿವಾಹ ಮಂಟಪ ಪುರಂದರಪುರದಂತೆ ಸದಾ ರಂಭಾನ್ವಿತ ವಿಬುಧ ಮಿಳಿತವಾಗಿತ್ತು. ಇಲ್ಲಿ ನೋಡಿ, ವಿವಾಹ ಮಂಟಪ, ಒಂದು ಮದುವೆ ನಡೀತಿದೆ. ಪುರದ ಪುರದಂತೆ ಅಂದ್ರೆ ಪುರದ ಪುರ ಅಂದ್ರೆ ಸ್ವರ್ಗ ಅಂತ ಹೇಳಿ, ಆ ಸ್ವರ್ಗದಂತೆ ಸದಾ ರಂಭಾನ್ವಿತ ವಿಬುಧ ಮಿಳಿತವಾಗಿತ್ತು. ಇದನ್ನ ನಾವು ಈಗ ನೋಡಕ್ ಹೋದ್ರೆ ವಿವಾಹ ಮಂಟಪದಂತಹ ಸ್ವರ್ಗದಲ್ಲಿ ಸದಾ ರಂಭೆ ಊರ್ವಶಿಗಳಿಂದ ತುಂಬಿತ್ತು ಅನ್ನೋ ರೀತಿ ಆಗುತ್ತೆ. ಇಲ್ಲಿ ನಾನು ಅದಕ್ಕೆ ಒಂದು ಇದನ್ನ ಮಾಡಿದ್ದೀನಿ ನೋಡಿ ಪದ. ಇಲ್ಲಿ ರಂಭಾನ್ವಿತ ಅಂದ್ರೆ ವಿವಾಹ ಮಂಟಪಕ್ಕೆ ಹೋಲಿಸಿದ್ರೆ ಅದು ಬಾಳೆ ಗಿಡ ಅಂತ ಹೇಳಿ ಅರ್ಥ ಬರುತ್ತೆ. ವಿಬುಧ ಮಿಳಿತ ಅಂದ್ರೆ ವಿವಾಹ ಮಂಟಪದಲ್ಲಿ ವಿಬುಧ ಅಂದ್ರೆ ಬ್ರಾಹ್ಮಣರು ಅಂತ. ನಾವು ವಿವಾಹ ಮಂಟಪವನ್ನ ಇಟ್ಕೊಂಡು ನೋಡಿದ್ರೆ ಇದು ರಂಭಾನ್ವಿತ ಅಂದ್ರೆ ಬಾಳೆ ಗಿಡ ಆ ಸಂಸ್ಕೃತದಲ್ಲಿ, ವಿಬುಧ ಮಿಳಿತ ಅಂದ್ರೆ ಬ್ರಾಹ್ಮಣರಿಂದ ಕೂಡಿದ ಅಂತ ಬರುತ್ತೆ. ಅದೇ ನಾವು ಸ್ವರ್ಗಕ್ಕೆ ತಗೊಂಡ್ರೆ ರಂಭೆಯಂತಹ ಅಪ್ಸರೆಯರಿಂದ ಅಂತ ಬರುತ್ತೆ. ದೇವತೆಗಳಿಂದ ಅಂದ್ರೆ ವಿಬುಧ ಅಂದ್ರೆ ಸ್ವರ್ಗಕ್ಕೆ ಹೋಲಿಸಿದಾಗ ದೇವತೆಗಳು ಅಂದ್ರೆ ವಿಬುಧಕ್ಕೆ ಎರಡು ಅರ್ಥ ಬರುತ್ತೆ, ಒಂದು ಬ್ರಾಹ್ಮಣ ಅಂತ, ಇನ್ನೊಂದು ದೇವತೆಗಳು ಅಂತ. ಹಂಗೆ ರಂಭಾನ್ವಿತ ಅಂದ್ರೆ ಬಾಳೆ ಗಿಡ ಅಂತನೂ ಅರ್ಥ ಬರುತ್ತೆ, ರಂಭೆಯಂತಹ ಅಪ್ಸೆಯರು ಅಂತ ಕೂಡ ಅರ್ಥ ಬರುತ್ತೆ. ಅಂದ್ರೆ ನಾವು ವಿವಾಹ ಮಂಟಪಕ್ಕೆ ತಗೊಂಡಾಗ ಬಾಳೆ ಗಿಡ ಅಂತ ಬರುತ್ತೆ, ಬ್ರಾಹ್ಮಣ ಅಂತ ಬರುತ್ತೆ. ಅದೇ ಸ್ವರ್ಗಕ್ಕೆ ತೆಗೆದುಕೊಂಡು ಹೋದಾಗ ಅಪ್ಸರೆಯರು ಅಂತ ಬರುತ್ತೆ, ದೇವತೆಗಳು ಅಂತೇಳಿ ಬರುತ್ತೆ. ಅಂದ್ರೆ ಒಂದೇ ಪದ ಎರಡು ಸನ್ನಿವೇಶಗಳಲ್ಲಿ ಬೇರೆ ಬೇರೆ ಅರ್ಥವನ್ನ ಕೊಡುವಂತಿದ್ರೆ ಅದನ್ನ ನಾವೇನಂತ ಕರ್ಕೊಳ್ತೀವಿ? ಶ್ಲೇಷಾಲಂಕಾರ ಅಂತೇಳಿ ಕರ್ಕೊಳ್ತೀವಿ. ಇದಿಷ್ಟು ಅಲಂಕಾರಗಳಿಗೆ ಸಂಬಂಧಪಟ್ಟಿದ್ದು. ಇನ್ನು ನಾನು ನಿಮಗೆ ಕೆಲವೊಂದು ಅಲಂಕಾರಗಳನ್ನ ನಿಮಗೆ ಹಾಕಿರ್ತೀನಿ, ಅದನ್ನ ನೀವು ಸಮನ್ವಯಗೊಳಿಸೋದಕ್ಕೆ ಪ್ರಯತ್ನ ಮಾಡಿ. ಯಾವ್ದು ಅಲಂಕಾರ ಅಂತೇಳಿ ನೀವೇ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಇವು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ತುಂಬ ಅವಶ್ಯಕವಾಗಿರುತ್ತೆ. ನಮಗೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಿದಾಗ ನಮಗೆ ಗೊತ್ತೇ ಆಗೋದಿಲ್ಲ, ನಾವು ಇದಿರ್ಬೋದು ಅದಿರ್ಬೋದು ಅಂತೇಳಿ ಹಾಕ್ಬಿಡ್ತೀವಿ. ಅದಕ್ಕೆ ನಾನು ಫಸ್ಟಿಗೆ ನೀವು ತಿಳ್ಕೊಬೇಕಾಗಿರೋದು ಇಷ್ಟೇ. ನೀವು ಉಪಮಾನ ಅಂದ ತಕ್ಷಣ ಹೋಲಿಕೆ ಬರುತ್ತೆ, ಅಂತೆ ಹಾಗೆ ಹೋಲ್ ಬಂದ್ರೆ ಅದು ಹೋಲಿಕೆ ಅಂತ. ದೃಷ್ಟತಾಲಂಕಾರ ಅಂದ್ರೆ ಬಿಂಬ ಪ್ರತಿಬಿಂಬ ಬಂದ್ರೆ ಅದು ದೃಷ್ಟತಾಲಂಕಾರ ಅಂತ. ಇನ್ನ ರೂಪಕಾಲಂಕಾರ ಅಂದ್ರೆ ಅಲ್ಲಿ ಹೋಲಿಕೆ ಬರೋದಿಲ್ಲ, ಅದೇ ಅಂತೇಳಿ ಪರ್ಟಿಕ್ಯುಲರ್ ಆಗಿ ಹೇಳ್ತೀವಿ. ಉತ್ಪ್ರೇಕ್ಷ ಅಲಂಕಾರ ಅಂದ್ರೆ ನಾವ್ ಹೇಳ್ತೀವಲ್ಲ ಕಲ್ಪನೆ, ಅತಿಯಾದ ಕಲ್ಪನೆಯನ್ನ ಹೊಂದಿರುತ್ತೆ. ಅರ್ಥಾಂತರನ್ಯಾಸ ಅಲಂಕಾರ ಅಂದ್ರೆ ಒಂದು ಪ್ರಧಾನ ವಾಕ್ಯ, ಸಾಮಾನ್ಯ ವಾಕ್ಯ, ಸಾಮಾನ್ಯ ವಾಕ್ಯ ಅಥವಾ ಪ್ರಧಾನ ವಾಕ್ಯಕ್ಕೆ ಹೋಲಿಕೆಯನ್ನ ಮಾಡ್ತಾರೆ. ಶ್ಲೇಷಾಲಂಕಾರ ಅಂದ್ರೆ ಒಂದೇ ಪದ ಅನೇಕ ಅರ್ಥಗಳನ್ನ ಕೊಡುವಂತಿದ್ರೆ ಅದನ್ನ ನಾವು ಶ್ಲೇಷಾಲಂಕಾರ ಅಂತ ಕರ್ಕೊಳ್ತೀವಿ. ಈ ತರಗತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.